ಎಲ್ರಿಗೂ ನಮಸ್ಕಾರ. ಹೊಸ ವಿಡಿಯೋಗೆ ಎಲ್ಲರಿಗೆ ಸ್ವಾಗತ. ಯಾರು ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ವಿಡಿಯೋದೊಳಗಡೆ ಹೋಗೋಣ. ಒಂದು ಚಿಕ್ಕ ಹುಡುಗ ಮಾತಾಡಿದ್ನೆ, ಕೇಳೋಣ ಏನೇನು ಮಾತಾಡಿದಾನೆ ಅಂತ. ನಿಮ್ಮ ಹೆಸ್ರು ಏನು ರೀ?
ನಮ್ಮ ಹೆಸ್ರು ಅಂಬರೀಷ್ ರೀ.
ಅಂಬರೀಷ.
ಹ್ಞೂ ಹ್ಞೂ ರೀ, ನಮ್ಮ.
ಹ್ಞೂ, ಎತ್ತು ನಿಮ್ಮವ ರೀ? ಹ್ಞೂ ಹ್ಞೂ ಎಷ್ಟು ದಿನ ಆತ್ರಿ ಎತ್ತು ತಗೊಂಬಂದು?
ಈಗ ಒಂದು ಒಂದು ತಂದು ಇಪ್ಪತ್ತು ದಿನ ಐತೆ ರೀ.
ಇಪ್ಪತ್ತು ದಿನ ಆಗೈತೆ.
ಹ್ಞೂ ಮುದುಗಲ್.
ಹ್ಞೂ, ಮುದ್ಗಲ್ ಸಂತ್ಯಾಗ.
ಹ್ಞೂ
ಹ್ಞೂ, ಎತ್ತು ಹೆಂಗೆ ಗಳ್ಯಾಕ್ ಹೋತಾವನ್ರಿ?
ಹ್ಞೂ ರೀ, ಗೆಳ್ಯಾಕ ಮಡಿಕೆಗೆ ಎಲ್ಲ ಹೋಗುವ.
ಹಾಂ, ಏನೇನು ಗಳೆ ಹೊಡಿತೀರಿ ನೀವು?
ನಾವು ಒಂದು ಕುಂಟಿ ಮಡಿಕೆ ಎಡಿ ಪಿಡಿ ಬಂದಾಗ ಎಡಿ ಜೊತೆ ಕುಂಟಿ ಮಡಿಕೆ.
ಹ್ಞೂ ಹ್ಞೂ ಕುಂಟಿ ಮಣ್ಕೆ ಆಟ ಹೊಡಿತೀರಿ.
ಹ್ಞೂ
ಹ್ಞೂ, ನಿಮ್ಮ ಮನ್ಯಾಗ ಎತ್ತು ಯಾಕಿರ್ತಾವನಪ್ಪ?
ಹ್ಞೂ ರೀ, ನಮ್ಮಂತೆ ಕೇಕ್ ಅದು.
ಹ್ಞೂ ಹ್ಞೂ
ಹಾಂ, ಮತ್ತೆ ಮತ್ತೆ ಒಂದು ಕೊಟ್ರೆ ಮತ್ತೆ ಬಲಿತಾರೆ ಅದು.
ಹ್ಞೂ ಅಂದ್ರೆ ಸ್ವಲ್ಪ ಸಣ್ಣ ಊರಾಗ ತರ್ತೀರಿ?
ಹ್ಞೂ ಮಾಡೋದು. ಇಲ್ಲ ಇಲ್ಲ, ಇದ್ದ ತರಿತೀವಿ.
ಇಟ್ಟಿದ್ದ ತರ್ತೀರಿ.
ಹ್ಞೂ
ಇವಾಗ ಏ ಸಲ್ಲಿ ಅದಾವಪ್ಪ ಇವು?
ಇದು ಇದು ಎರಡು ಎಲ್ಲಿ ಇದು ಆರು ರೀ.
ಹಾಂ, ಈ ಕಡೆದ ಎಡಕ್ಕಿರೋದು ಎರಡಲ್ಲಿ ಐತೇನು ಇದು?
ಹ್ಞೂ, ಇದು ಇದು ಬಲಕರದ ಎರಡು ನಾಲ್ಕಲ್ಲಿ ಐತಿ.
ನಾಲ್ಕಲ್ಲಿ ಐತೆ.
ಹ್ಞೂ
ಹ್ಞೂ, ಈಗ ಇವಾಗ ಕೊಡ್ತೀರಿ ಏನಪ್ಪ ಇವನ್ನ?
ಇಲ್ಲ ರೀ, ಕೊಡಲ್ಲ.
ಹ್ಞೂ ಹ್ಞೂ ಹ್ಞೂ
ಇವು ಇವು ಒಂದು ನಾಲ್ಕು ನಾಲ್ಕು ವರ್ಷ ಮೇಯ್ಸ್ತೀವಿ ರೀ.
ನಾಲ್ಕೈದು ವರ್ಷ ಮೇಯ್ಸ್ತೀರಿ.
ಹ್ಞೂ, ಅವಾಗ ಕೊಡೋದು ರೀ.
ಹ್ಞೂ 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 ಎತ್ತು ಚಂದ ಮೇಯ್ಸಿರಿ. ಇವಕ್ಕೆ ಊಟ ಏನೇನು ಕೊಡ್ತೀರಿ ಫುಡ್?
ಒಟ್ಟು ಇದನ್ನ ನಾಟ ಕೊಡ್ತೀವಿ ಇಂಥ ಇದು ಬೇಸಿ ಬರೀ ಹಸಿ.
ಹಾಂ, ಹಸಿ ಮೇವು ಮೇಯ್ಸ್ತೀರಿ.
ಹ್ಞೂ ನಾಳೆ ಬೇಸಿಗೆ ಅಂದ್ರೆ ಇದು ಮೇಯ್ಸ್ತೀವಿ, ಹುಲ್ಲು ಸಪ್ಪೆ ಒಟ್ಟು ಇವು ಕಾಳು.
ಹ್ಞೂ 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 ಈಗ ಉಳುಮೆ ಎಲ್ಲ ಮಾಡಕ್ಕೆ ಬರ್ತಾ?
ಹ್ಞೂ ರೀ.
ಹ್ಞೂ, ಏನೇನು ಹೊಡಿತೀಯಪ್ಪ?
ಇದು ಕುಂಟಿ ಮಡಿಕೆ ಮತ್ತೆ ಇದು ಇನ್ನೂ ಹೊಡಿ ಹೊಡ್ತೀವಿ ಎಡಿ.
ಹ್ಞೂ ಹ್ಞೂ ನೀನು ಹೊಡಿದ್ದಿ?
ಹ್ಞೂ
ಹ್ಞೂ, ನಿನ್ನ ಏಜ್ ಎಷ್ಟು?
ನಾವು ವಯಸ್ಸು ಒಂದು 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 ಹನ್ನೆರಡು ವರ್ಷ.
ಇದೇ ಕೆಲಸ ನಿನ್ನ ಚಿಕ್ಕನಿರಲ್ಲಿಸೆ.
ಹಾಂ, ಒಂದು ನಾಲ್ಕೈದು ವರ್ಷ ಇದ್ದು ಇದು ಶಾಲೆ ಓದೀನಿ ರೀ.
ಇವಾಗ ಸಾಲಿ ಬಿಟ್ಟೇನಪ್ಪ?
ಹಾಂ, ಶಾಲೆ ಬಿಟ್ಟೇನಿ ರೀ.
ಹ್ಞೂ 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 ಎತ್ತು ಒಂದಕ್ಕೊಂದು ಭಾಳ ಜೀವ ಇದ್ದಂಗೆ ಅದ ಇವು.
ಹಾಂ,
ಅಂದರೆ ಇವು ಈ ಥರ ಗಲಾಟೆ ಗಿಲಾಟೆ ಏನಾರ ಮಾಡ್ತಾವನ?
ಏನೋ ಮಾಡ್ರಿ.
ಹಾಂ, ಏನು ಮಾಡಲ್ಲ.
ಹಾಂ ರೀ.
ಹ್ಞೂ, ಎತ್ತು ಭಾಳ ಚಂದ ಅದಾವ.
ಹ್ಞೂ
ಚೆನ್ನ ಯಾವ ಎಷ್ಟೊತ್ತಿಗೆ ಬಿಟ್ಕೊಂಬರ್ತೀರಿ ಎತ್ತು ಮೇಯ್ಸಕ್ಕೆ?
ನಮ್ಮ ಮುಂಜಾನೆ ಒಂದು ಹತ್ತು ಗಂಟೆಲಿ.
ಹತ್ತು ಗಂಟೆಗೆ ಬರ್ತೀರಿ.
ಹ್ಞೂ, ಹತ್ತು ಗಂಟೆ ಒಂದು ನಾಲ್ಕು ಗಂಟೆ ತನಕ ಮೇಯ್ಸೋದು.
ನೀರು ಎಷ್ಟಕ್ಕೆ ತೋರಿಸ್ತೀರಿ?
ನೀರು ಮತ್ತೆ ಮತ್ತೆ ಒಂದು ಗಂಟೆ ಹೋಗ್ರಿ.
ಹ್ಞೂ,
ಈಗ ಒಂದು ಗಂಟೆ ಮತ್ತೆ ಮತ್ತೆ ನಾಲ್ಕು ಗಂಟೆಗೆ.
ನಾಲ್ಕು ಗಂಟೆ ಸಾಯಂಕಾಲ ಮತ್ತೆ ನೀರು ತೋರಿಸ್ತೀರಿ.
ಹ್ಞೂ ಹ್ಞೂ
ಒಂದು ದಿನಕ್ಕೆ ಎರಡು ಒಪ್ಪತ್ತು ನೀರು ತೋರಿಸ್ಬೇಕು. ಮತ್ತೇನೇನು ಅದಾವ ರೀ ನಿಮ್ಮ ಮನ್ಯಾಗ?
ನಮ್ಮ ಮತ್ತೆ ನಮ್ಮ ಮತ್ತೆ ಒಂದು ಆಕಳು ಐತ್ರಿ.
ಹ್ಞೂ,
ಮತ್ತೆ ಒಂದು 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 ಮೂವತ್ತು ಆಡು ಅದ. ಅವನ ಹೋಗ್ಬತ್ತದ ರೀ ನಮ್ಮ ಅಣ್ಣ.
ನಿಮ್ಮ ಅಣ್ಣಾರು ಅದಾರ.
ಹ್ಞೂ
ಹ್ಞೂ, ನಿಮ್ಮ ಅಪ್ಪರು ಏನು ಕೆಲಸ ಮಾಡ್ತಾರೆ?
ಕುಂಟೆ ಪಂಟೆ ಆರು ಬರ್ತಾರೆ.
ಹ್ಞೂ, ಅಂದ್ರೆ ಒಕ್ಕಲ್ತನ ಮಾಡ್ತಾರೆ.
ಹ್ಞೂ ಹೊಲ ಒಂದು ಒಂದು ಹಾಕ ನಾಲ್ಕು ನಾಲ್ಕು ಎಕರೆ.
ಹೊಲಗಳು ನಾಲ್ಕು ಎಕರೆ ಐತಿ.
ಹ್ಞೂ
ಇವಾಗ ಬೆಳಗ್ಗೆ ಕಟ್ತೀರಲ್ಲ ಗಳೆವ, ಅಂದಾಜು ಬೆಳಗ್ಗೆ ಕಡಿದ್ರೆ ಎಲ್ಲಿ ತನಕ ಹೊಡಿಬೋದು ಅಂದಾಜು ಗಳೆ ಇವನ್ನ?
ಹ್ಞೂ ಅಂಜದ ಒಂದು ಇಂತ ಇಂತ ಸುಗ್ಗಿ ಅಂದ್ರೆ ಮುಂಜಾನೆ ಕಟ್ಟಿ ಬಿಡ್ತೀರಿ ಎರಡು ಗಂಟೆಗೆ.
ಹ್ಞೂ, ಎರಡು ಗಂಟೆಗೆ ಬಿಟ್ಟು ಬಿಡ್ತೀರಿ.
ಹಾಂ, ಬ್ಯಾಸಿಗೆ ಅಂದ್ರೆ ಬಿಡ್ತೀರಿ ಒಂದು ಗಂಟೆಗೆ.
ಬ್ಯಾಸ್ಗೆ ಗಳೆವು ಅಂದ್ರೆ ಒಂದು ಗಂಟೆಕ?
ಹಾಂ, ಬಿಸಿಲು ಇರ್ತದೆ ಅವಾಗ.
ಹ್ಞೂ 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 ಹ್ಞೂ
ಒಂದು ಗಂಟೆ ಬಿಡ್ತೀವಿ. ಇನ್ನೂ ಅಷ್ಟು ಹೊಡ್ದಿಲ್ಲ ರೀ ನಾವು.
ಅಷ್ಟು ಹೊಡೆದಿಲ್ಲ.
ಹಾಂ, ಇವನ್ ಇಪ್ಪತ್ತು ಅಂತ ಐತಿ.
ಹಾಂ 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 ಹ್ಞೂ ಬಿಟ್ಟು ಬಿಡ್ರಿ, ಭಾಳ ಇದು ಮಾಡಕತ್ತೇವ, ಸ್ವಲ್ಪ ದೂರ ದೂರ ಇಡ್ರಿ.
ಅದಕ್ಕೆ. ಹ್ಞೂ
ಹ್ಞೂ ಸ್ವಲ್ಪ ಹಿಂಗೆ ಒಂದು ರೌಂಡ್ ಹಿಂಗೆ ಓಡ್ಸ್ಕೊಂಡ್ ಹೋಗಿ ಬರ್ತೇನೆ ರೀ, ಎರಡು ಹಿಡ್ಕಂದು.
ಹಾಂ ಹುಷಾರ್ ಸರಿ.
ಹಾಂ, ಒಂದು ಸ್ವಲ್ಪ ಮುಂದಕ್ಕೆ ಬಿಡು ನೋಡಲಿ ಎತ್ತನ. ಅಲ್ಲ ಅಭಿ, ಇದು ಈಗ ಇದು ನಾಲ್ಕು, ಇದು ಎರಡಲ್ಲಂತೆ, ಇದು ನಾಲ್ಕಲ್ಲಂತೆ, ಇವು ಸೈಜ್ ಸೇಮ್ ಅದಾವಲ್ಲ, ಮತ್ತು ನಾಳೆ ಹೆಚ್ಚು ಕಮ್ಮಿ ಆಗಲ್ಲ?
ಹ್ಞೂ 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 ಹೆಂಗೆ?
ಇವಾಗ ಇದು ನಾಲ್ಕಲ್ಲ ಐತಿ, ಇದು ಇದು ಅಲ್ಲ, ಇದು ನಾಲ್ಕಲ್ಲ ಐತಿ, ಇದು ಎರಡಲ್ಲ ಐತಿ ಅಂತೀರಿ.
ಹ್ಞೂ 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 ಹ್ಞೂ
ಅವಾಗ ಇದು ಭಾಳ ಬೆಳಿತೇನೆ ಮತ್ತು ನಾಳೆ ಇದು
ಇಲ್ರಿ, ಅದನ್ನ ಕೊಡ್ತೀರಿ ಐತಿ ಬರ್ರಿ.
ಯಾವ್ದು ಕೊಡ್ತೀರಪ್ಪ?
ಆ ಕಡೆ ಅದ.
ಹಾಂ, ಆ ಕಡೆದು ಕೊಡ್ತೀರಿ.
ಹಾಂ
ಹ್ಞೂ ಹ್ಞೂ ಕೊಟ್ಟು ಇದು ಇದ್ರ ಜೋಡಿ ಒಂದು ಬೇರೆ ತರ್ತೀರಿ.
ಹಾಂ ಬೈದೆ ತರ್ತೀರಿ.
ಹ್ಞೂ ಹ್ಞೂ ಯಾಕಂದ್ರೆ ಇದು ದೊಡ್ಡ ದನ ಆತದಂಗೆ ಐತಿ ಇದು.
ಹಾಂ ಅದಕ್ಕಂತ ಕೊಡ್ತೀವಿ.
ಹ್ಞೂ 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 ಸ್ವಲ್ಪ ಹೊಡ್ಕೊಂಬ ಮುಂದಕ್ಕೆ ಹಂಗೆ.
ಹಾಂ ಸರಿ.
ಹ್ಞೂ ಹೊಡಿ ಹಂಗೆ ಮುಂದಕ್ಕೆ.